ವಿಷ್ಣುವಿನ ತಲೆಯನ್ನು ಕತ್ತರಿಸಿದವರು ಯಾರು ಮತ್ತು ಕುದುರೆಯ ತಲೆಯನ್ನು ಅದರ ಮೇಲೆ ಏಕೆ ಇಟ್ಟರು? ಒಮ್ಮೆ ವಿಷ್ಣುವು ವೈಕುಂಠಧಾಮದಲ್ಲಿ ಬಿಲ್ಲಿನ ದಾರದ ಸಹಾಯದಿಂದ ಗಾಢ ನಿದ್ರೆಯಲ್ಲಿ ನಿದ್ರಿಸುತ್ತಿದ್ದರು. ಅದೇ ಸಮಯದಲ್ಲಿ Hayagriva ಎಂಬ ರಾಕ್ಷಸನು ಸ್ವರ್ಗದಲ್ಲಿ ಭೀಕರತೆಯನ್ನು ಸೃಷ್ಟಿಸಿದನು. ದೇವತೆಗಳು ಅವನನ್ನು ಸೋಲಿಸಲು ಸಾಧ್ಯವಾಗದಿದ್ದಾಗ ಅವರು Brahma ನ ಬಳಿಗೆ ಹೋದರು. Brahma ಎಲ್ಲಾ ದೇವರುಗಳನ್ನು ಶ್ರೀ ಹರಿವಿಷ್ಣುವಿನ ಬಳಿಗೆ ಹೋಗಲು ಕೇಳಿಕೊಂಡರು. ಇದರ ಮೇಲೆ ಎಲ್ಲರೂ ವೈಕುಂಠ ಲೋಕವನ್ನು ತಲುಪಿದರು. ಅಲ್ಲಿ ನಾರಾಯಣನು ಗಾಢ ನಿದ್ದೆಯಲ್ಲಿದ್ದುದನ್ನು ನೋಡಿದರು. ಎಲ್ಲರೂ ಚಿಂತಿತರಾಗಿ ಮತ್ತೆ Brahma ನ ಬಳಿಗೆ ಹೋದರು. ಶ್ರೀಹರಿಯು ಗಾಢನಿದ್ರೆಯಲ್ಲಿದ್ದಾನೆಂದು ಅವರು ತಿಳಿಸಿದರು. ಆಗ Brahma ವಿಷ್ಣುವನ್ನು ಎಬ್ಬಿಸಲು ವಮ್ರಿ ಎಂಬ ಕೀಟವನ್ನು ಕಳುಹಿಸಿದನು. ಆ ಕೀಟವು ಹೋಗಿ ಬಿಲ್ಲಿನ ದಾರವನ್ನು ಕತ್ತರಿಸಿತು. ಅದರ ಸಹಾಯದಿಂದ ನಾರಾಯಣನು ಮಲಗಿದ್ದನು. ವಿಷ್ಣುವಿನ ತಲೆಯನ್ನು ಅದೇ ದಾರದಿಂದ ಕತ್ತರಿಸಲಾಯಿತು. ತಲೆ ಕತ್ತರಿಸಿದ ತಕ್ಷಣ ಇಡೀ ವಿಶ್ವವನ್ನು ಕತ್ತಲೆ ಆವರಿಸಿತು. ಆಗ Brahma ನು ದೇವತೆಗಳಿಗೆ ಭಗವತಿಯನ್ನು ಪೂಜಿಸುವಂತೆ ಕೇಳಿಕೊಂಡನು. ಪೂಜೆಯಿಂದ ಸಂತುಷ್ಟಳಾದ ಭಗವತಿಯು ಕಾಣಿಸಿಕೊಂಡು Hayagriva ರಾಕ್ಷಸನನ್ನು ಕೊಲ್ಲಲು ಇದೆಲ್ಲವೂ ಸಂಭವಿಸಿದೆ ಎಂದು ಹೇಳಿದಳು. ಏಕೆಂದರೆ ಹಯಗ್ರೀವನು ತಪಸ್ಸು ಮಾಡಿ ಕುದುರೆ ಮುಖದ ಮನುಷ್ಯನು ಅವನನ್ನು ಕೊಲ್ಲಬಹುದು ಎಂದು ವರವನ್ನು ಪಡೆದನು. ನಂತರ ನಾರಾಯಣನಿಗೆ ತಲೆಯನ್ನು ನೀಡಲಾಯಿತು. ವಿಷ್ಣು ಮತ್ತು Hayagriva ಎಂಬ ರಾಕ್ಷಸನನ್ನು ಕೊಂದು ಧರ್ಮವನ್ನು ಪುನಃ ಸ್ಥಾಪಿಸಿದನು.